ಒಬ್ಬ ಗರ್ಲಲ್ಲ ಅಂತ ಅಂತ ಎಂಟು
ರೇ ಅಲ್ಲಡಲ್ಲಿ ಕೈ ಹಿಡ್ಕೊಂಡು ಅನ್ಸಿ ಹಿಂದಕ್ಕೆ ಸರ್ಸ್ಕ.
ನನಗೆಲ್ಲ ಗೊತ್ತು.
ಹಾಯ್ ಹಲೋ ಸ್ನೇಹಿತರೆ, good morning, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾನೆ ಇವತ್ತಿನೊಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತು ಲಾಸ್ಟ್ನೇ ದಿನದ ದೀಪಾವಳಿ ಹಬ್ಬ. ಕೆಲವರು ನಾಳೆನೂ ಕೂಡ ಸೆಲೆಬ್ರೇಷನ್ ಮಾಡ್ತಾರೆ, ಅಂದರೆ ಮರು ದೀಪಾವಳಿ ಅಂತ ಹೇಳಿ ಸೆಲೆಬ್ರೇಷನ್ ಮಾಡ್ತಾರೆ. ಬಟ್ ನಮ್ಮದು ಇವತ್ತಿಗೆ ಎಂಡ್ ಆಗುತ್ತೆ. ಲಕ್ಷ್ಮಿ ಕೂರಿಸಿದ್ನಲ್ವ, ಸೊ ಇವತ್ತು ಲಕ್ಷ್ಮಿ ಕಳಸದ ವಿಸರ್ಜನೆಯನ್ನು ಮಾಡಿದೆ. ಕಳಸದ ವಿಸರ್ಜನೆ ಮಾಡಿದ ತಕ್ಷಣ ದೇವರಿಗೆ ಉಡಿಸಿರೋವಂಥ ಸಾರಿ ಏನಿರುತ್ತೆ ಅದನ್ನು ಹಾಗೆ ಇಡಬಾರ್ದು, ಅದನ್ನು ಯಾರಾದರೂ ಉಟ್ಕೊಬೇಕು. ನಾನು ನಮ್ಮನೆ ಮಹಾಲಕ್ಷ್ಮಿಗೆ ಉಡಿಸ್ದೆ. ಉಡಿಸುವಾಗ ನನ್ನ ಮಗಳು ನನಗೊಂದು ಕ್ವಶನ್ ಕೇಳಿದ್ಲು, ನನಗೆ ಯಾಕಮ್ಮ ಉಡಿಸ್ತೀಯಾ, ನೀನೇ ಉಟ್ಕೋಬೋದಲ್ಲ ಅಂತ ಕೇಳಿದ್ಲು. ಇಲ್ಲಮ್ಮ, ನೀನು ನಮ್ಮನೆ ಮಹಾಲಕ್ಷ್ಮಿ, ಅದಕ್ಕೆ ನಿನಗೆ ಉಡಿಸ್ತೀನಿ ಅಂತ ಹೇಳಿದೆ. ಸರಿ ಅಮ್ಮ, ನೀನು ಕೂಡ ಈ ಮನೆ ಮಹಾಲಕ್ಷ್ಮಿನೇ ಅಲ್ವಾ, ನೀನು ಉಟ್ಕೋಬೋದಿತ್ತು ಅಂತ ಹೇಳಿ ನನ್ನ ಮಗಳು ನನಗೆ ಹೇಳಿದ್ಲು. ಖುಷಿ ಆಯಿತು ನನ್ನ ಮಗಳ ಮಾತು ಕೇಳಿ. ಸೊ ಪುಟ್ಟ ಮೈಂಡಲ್ಲಿ ಸಿಕ್ಕಾಪಟ್ಟೆ ಒಂದು ಕ್ಯಾಲ್ಕುಲೇಷನ್ ಓಡ್ತಾ ಇರುತ್ತೆ. ಹಾಗೆ ನನ್ನ ಮಗಳು ಸ್ವಲ್ಪ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ಡಿಫ್ರೆಂಟ್ ಅಂದರೆ ಟೇಟ್ ನನ್ನ ತಂಗಿ ಥರದ ಸ್ವಭಾವನೆ ಅಂತ ಹೇಳ್ಬೋದು. ಎಲ್ಲರೂ ಏನಂತಾರೆ ಅಂತಂದರೆ, ನಮ್ಮ ಮನೆಗೆ ಬಂದವರು ನಿನ್ನ ಮಕ್ಕಳೆಲ್ಲ ಸೇಮ್ ನಿಮ್ಮ ಮನೆಯವ್ರ ಥರನೇ ಇದ್ದಾರೆ ಅಂತ ಹೇಳ್ತಾರೆ. ಪ್ರೆಗ್ನೆಂಟ್ ಇದ್ದಾಗ ನಾವು ಯಾರನ್ನ ಜಾಸ್ತಿ ನೆನೆಸ್ಕೊತೀವಿ ಅವ್ರ ಥರನೇ ಮಕ್ಕಳು ಹುಡ್ತಾರಂತೆ. ಬಟ್ ನನ್ನ ಅನಿಸಿಕೆ ಏನು, ನನ್ನ ಮಗಳು ನಮ್ಮ ಮನೆಯವ್ರ ಥರ ಇಲ್ಲ ಅಂತ ನನ್ನ ಅನಿಸಿಕೆ. ನನ್ನ ಮಗ ಮಾತ್ರ ಸೇಮ್ ನನ್ನ ಮನೆಯವ್ರ ಥರನೇ ಇರೋದು. ಮಗಳು ಬಂದು ನನ್ನ ಅನಿಸಿಕೆ ನನ್ನ ತಂಗಿ ಥರ ಇದ್ದಾಳೆ ಅನ್ನೋದು. ನನ್ನ ತಂಗಿ ಸ್ವಲ್ಪ ಕಲರ್ ಇದ್ದಾಳೆ, ಬಟ್ ನನ್ನ ಮಗಳು ಸ್ವಲ್ಪ ಬ್ಲ್ಯಾಕ್ ಇದ್ದಾಳೆ ಅಷ್ಟೇ. ಬಿಟ್ಟರೆ over all ninety nine percent ನನ್ನ ತಂಗಿ ಹೋಲಿಕೆನೇ ನನ್ನ ಮಗಳಲ್ಲಿರೋದು. ಫಸ್ಟ್ ಒನ್ನು ಕಣ್ಣು ದೊಡ್ಡದಾಗಿ ಬಿಡ್ತಾಳೆ. ನನ್ನ ತಂಗಿನೂ ಕೂಡ ಅಷ್ಟೇ, ಕಣ್ಣು ಹಿಂಗೆ ಓಪನ್ ಮಾಡಿದರೆ ಒಂದು ಸ್ವಲ್ಪ ದೊಡ್ಡದಾಗೆ ಕಾಣಿಸುತ್ತೆ. ನನ್ನ ಮಗಳದು ಅಷ್ಟೇ, ಕಣ್ಣು ಸ್ವಲ್ಪ ದೊಡ್ಡದಿದೆ. ಅದಾದಮೇಲೆ ನೆಕ್ಸ್ಟು ಡ್ರೆಸ್ ಕಲೆಕ್ಷನ್ಸಲ್ಲಂತೂ ಹೇಳಲೇಬಾರ್ದು, ಸೇಮ್ ಅವಳ ಥರನೇ. ನಮ್ಮ ತಂಗಿ ಹೇಗೆ ಅಂತಂದರೆ ಎಲ್ಲ ಟ್ರೆಡಿಷ್ನಲ್ ಡ್ರೆಸ್ಸು, ಸೊ ಸ್ಯಾರಿ, ಆಮೇಲೆ ಚೂಡಿದಾರು, ಈ ಥರದ್ದೆಲ್ಲ ಜಾಸ್ತಿ ಇಷ್ಟಪಡ್ತಿದ್ಲು. ನನ್ನ ಮಗಳು ಕೂಡ ಅಷ್ಟೇ, ಸೊ ಜಾಸ್ತಿ ಚೂಡಿದಾರ್. ಅವಳಿಗೆ ಪ್ರತಿ ಹಬ್ಬದಲ್ಲೂ ಅಥವಾ ಬರ್ಡೇ ಏನಾದರೂ ಬಟ್ಟೆ ತರ್ತೀವಿ ಅಂತಂದರೆ ನನ್ನ ಮಗಳದ್ದು ಒಂದು ಪಂಚಾಯ್ತಿ ಇರುತ್ತೆ. ಬಟ್ಟೆ ತರ್ತಿದ್ದೀವಿ ಅಂದಾಗಲೇ ನನ್ನ ಮಗಳು ಸ್ಟಾರ್ಟಿಂಗ್ ಹೇಳೋದು ಒಂದು ಚೂಡಿದಾರ್ ಹೇಳ್ತಾಳೆ. ಅದು ಹೇಗೆ ಅಂತಂದರೆ ದುಪ್ಪಟ್ಟ ಬರಬೇಕು, ದುಪ್ಪಟ್ಟ ಬರೋ ರೀತಿಯೇ ಚೂಡಿದಾರ ಇರಬೇಕು. ಅದಿಲ್ಲ ಅಂತಂದರೆ ದುಪ್ಪಟ್ಟ ಬರೋ ಥರದ್ದು ಲೆಹೆಂಗಾ ಕೇಳ್ತಾಳೆ. ನನ್ನ ತಂಗಿನೂ ಕೂಡ ಯಾವಾಗಲೂ ಅಷ್ಟೇ. ನಾನು ನಿಮಗೆ ಸುಮಾರು ಸಾರಿ ಹೇಳ್ತೀನಿ, ನಾನು ಓದುವಾಗ ತುಂಬ ಬಡತನ ಇತ್ತು. ನಾನು ಕಾಲೇಜಿಗೆ ಹೋದಾಗ ಜಸ್ಟ್ ಮೂರೇ ಮೂರು ಜೊತೆಯಲ್ಲಿ ಎರಡು ವರ್ಷ ಕಾಲೇಜನ್ನ ಮುಗಿಸಿದ್ದೀನಿ. ಫಸ್ಟ್ ಇಯರ್ ಸೆಕೆಂಡ್ ಎರಡು ವರ್ಷ ನಾನು ಮುಗಿಸಿದ್ದೀನಿ.
ನನಗೂ ನನ್ನ ತಂಗಿಗೂ ಆರು ವರ್ಷ ಡಿಫ್ರೆನ್ಸ್ ಇದೆ. ನನಗಿಂತ ನನ್ನ ತಂಗಿ ಆರು ವರ್ಷ ಚಿಕ್ಕವಳು. ಬಟ್ ನನ್ನ ತಂಗಿ ಕಾಲೇಜಿಗೆ ಹೋಗುವಷ್ಟರಲ್ಲಿ ನಾನು ಒಂದು ಕೆಲಸಕ್ಕೆ ಅಂತ ಹೋಗ್ತಾಯಿದ್ದೆ. ಸೊ ಸಂಸ್ಥೆಯಿಂದ ಒಂದು ಸೋಷಿಯಲ್ ವರ್ಕ್, ಸೋಷಲ್ ಸಂಸ್ಥೆ ಸಂಸ್ಥೆಯಿಂದ ಟೀಚರಾಗಿ, ಬಾಲ್ವಾಡಿ ಟೀಚರಾಗಿ ವರ್ಕ್ ಮಾಡ್ತಾಯಿದ್ದೆ. ನನಗೆ ಮಂತ್ಲಿ ತ್ರೀ ತೌಸಂಡ್ ಬರೋದು. ಆವಾಗ ತ್ರೀ ತೌಸಂಡ್ ಅದೇ ಜಾಸ್ತಿನೇ. ಅದರಲ್ಲೇ ನಾನು ಒಂದು ಸ್ವಲ್ಪ ಅಮೌಂಟ್ನ ಸೇವ್ ಮಾಡಿಕೊಂಡು ನನ್ನ ತಂಗಿಗೆ ಪ್ರತಿ ತಿಂಗಳು ಒಂದೊಂದು ಡ್ರೆಸ್ ಕೊಡಿಸ್ತಾಯಿದ್ದೆ. ಯಾಕೆ ಅಂತಂದರೆ ನನಗಾಗಿರುವಂಥ ನೋವು, ನನಗಾಗಿರುವಂಥ ಬೇಸರ ನನ್ನ ತಂಗಿಗಾಗಬಾರ್ದು. ಸೊ ನೋಡಿದವರೆಲ್ಲ ಅಂತಿದ್ರು, ಇವಳೇನು ತಿರ್ಗಾ ಮುರ್ಗಾ ಅದೇ ಡ್ರೆಸ್ನ ಹಾಕ್ಕೊಂಬರ್ತಾಳೆ, ಇನ್ನು ಯಾವುದಾದ್ರೂ ಫಂಕ್ಷನ್ಸ್ ಇದ್ದರೆ ನನ್ನ ಫ್ರೆಂಡ್ಸ್ದು ಡ್ರೆಸ್ ಇಸ್ಕೊಂಡು ಹಾಕ್ಕೊಂಡು ಹೋಗ್ತಾಯಿದ್ದೆ ಫಂಕ್ಷನ್ಸ್ಗಳಿಗೆ. ಸೊ ಈ ಥರದ್ದೆಲ್ಲ ನಾನು ತುಂಬ ಅನುಭವಿಸಿದ್ದೀನಿ. ಸೊ ಆ ಥರದ್ದೆಲ್ಲ ನನ್ನ ತಂಗಿಗೆ ಆಗಬಾರ್ದು ಅಂತ ಅವಳಿಗೆ ಒಳ್ಳೊಳ್ಳೆ ಡ್ರೆಸ್ನ ಕೊಡಿಸ್ತಿದ್ದೆ. ನಮ್ಮ ಮನೇಲಿ ಸ್ವಲ್ಪ ಪ್ಯಾಂಟು ಶರ್ಟಿಗೆ ಅಲವ್ ಇರಲಿಲ್ಲ. ಸೊ ನಮ್ಮ ಅಪ್ಪಾಜಿಗೆ ಇಷ್ಟ ಆಗ್ತಿರಲಿಲ್ಲ ಪ್ಯಾಂಟು ಶರ್ಟು. ನಾನು ಚಿಕ್ಕವಳಿದ್ದಾಗಲೂ ಕೂಡ ಅಷ್ಟೇ, ಚಿಕ್ಕವಳು ಅಂತಂದರೆ ಒಂದು ಹೈಸ್ಕೂಲ್ ಕಾಲೇಜಿಗೆ ಹೋಗ್ಬೇಕಾದ್ರೂ ನನಗೆ ತುಂಬ ಇಷ್ಟ ಜೀನ್ಸ್ ಮತ್ತು ಟೀ ಶರ್ಟ್ ಹಾಕೋದು ಅಂತಂದರೆ ತುಂಬ ಇಷ್ಟ. ಈಗಲೂ ಕೂಡ ನನಗೆ ತುಂಬ ಇಷ್ಟನೇ ಜೀನ್ಸ್ ಮತ್ತು ಟೀ ಶರ್ಟ್ ಹಾಕೋದು. ನಮ್ಮ ತಂದೆ ನನಗೆ ಅಲೌ ಕೊಡಲಿಲ್ಲ. ಬಟ್ ಸ್ವಲ್ಪ ನಾನು ಮೆಚೂರಿಟಿಗೆ ಬಂದಮೇಲೆ ನಮ್ಮ ಅಪ್ಪಾಜಿ ಹೇಳ್ತಿದ್ನಲ್ವ, ಸೊ ನಮ್ಮ ಅಪ್ಪಾಜಿ ಏನೇ ಮಾತು ಕೇಳಿದ್ರು, ನಾನು ನಾನು ಏನೇ ಹೇಳಿದರು ನಮ್ಮ ಅಪ್ಪಾಜಿ ಇಲ್ಲ ಅಂತಿರಲಿಲ್ಲ. ಅದೇ ರೀತಿ ಒಂದು ನಮ್ಮ ತಂದೆ ಹತ್ರ ಕೇಳಿದೆ, ಅಪ್ಪಾಜಿ ಇವಾಗೆಲ್ಲ ಜೀನ್ಸ್ trending ಲ್ಲಿದೆ, ನನ್ನ ತಂಗಿ ಹಾಕ್ಕೊಂಡ್ಲಿ ಅಂತ ಹೇಳ್ಬಿಟ್ಟು ಅಪ್ಪಾಜಿ ಹತ್ರ ಪರ್ಮಿಷನ್ ತೊಗೊಂಡು ನನ್ನ ತಂಗಿಗೆ ನಾನು ಎರಡು ಜೀನ್ಸ್ನ ಕೊಡಿಸಿದ್ದೆ. ಎರಡು ಜೀನ್ಸ್ ಮತ್ತು ಟೀ ಶರ್ಟ್ಸ್ನ ಕೊಡಿಸಿದ್ದೆ. ಆ ಜೀನ್ಸು ಆ ಟೀ ಶರ್ಟು ಹಾಕ್ಕೊಂಡು ಅವಳು ಅನ್ಕಂಫರ್ಟಬಲಲ್ಲಿ ಓಡಾಡೋದು ನೋಡಿ, ನೀನು ಜೀನ್ಸೇ ಹಾಕೋದು ಬೇಡ ಅಂತ ಹೇಳ್ಬಿಡಿಸಿದ್ದೆ. ಅದೇ ಜೀನ್ಸು ಟೀ ಶರ್ಟು ನನಗೇನಾದ್ರು ಕೊಟ್ಟಿದ್ರೆ ತುಂಬಾ ಕಂಫರ್ಟಬಲಾಗಿ ಓಡಾಡ್ತಿದ್ದೆ. ಬಟ್ ಅವಳು ಅನ್ಕಂಫರ್ಟಬಲ್ಲು, ಬ್ಯಾಗೆಲ್ಲ ದೊಡ್ಡಕ್ಕೆ ಬಿಟ್ಕೊಳೋದು, ಅಪ್ಪ ಅವಳು ಒಂಥರ ನರಕ ಅನ್ನೋ ಥರ ಫೀಲ್ ಮಾಡ್ತಾಯಿದ್ಲು ಜೀನ್ಸ್ ಟೀ ಶರ್ಟ್ ನೋಡಿದ್ರೆ. ಆಮೇಲೆ ಹೋಗ್ತಾ ಹೋಗ್ತಾ ನಾನೇ ಬೈದು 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 ಅವಳಿಗೆ ಅದನ್ನು ಅಭ್ಯಾಸ ಮಾಡಿಸ್ದೆ. ಸೊ ಏನೂ ಆಗಲ್ಲ, ಬೇರೆಯವ್ರನ್ನ ನೋಡು ಹೇಗಿರ್ತಾರೆ, ಹೇಗೆ ಓಡಾಡ್ತಾರೆ, ಸೊ ನೀನು ಅಷ್ಟೊಂದೇನು ಕೆಟ್ಟದಾಗೇನು ಡ್ರೆಸ್ ಹಾಕಲ್ಲ, ಓನ್ಲಿ ಒಂದು ಜೀನ್ಸ್ ಆ್ಯಂಡ್ ಟೀ ಶರ್ಟ್, ಅದು ಟೀ ಶರ್ಟು ಸ್ವಲ್ಪ ಲೆಂತ್ ಇರೋದೇ ಕೊಡ್ ಕೊಡಿಸ್ತಿದ್ದು ನಾನು. ಸೊ ಅಷ್ಟು ಕೊಡಿಸಿದ್ರು ಕೂಡ ಅನ್ಕಂಫರ್ಟಬಲ್ ಆಗಿ ಓಡಾಡ್ತೀಯಲ್ಲ ಅಂತ ಹೇಳಿ ಅವಳಿಗೆ ಬೈದು ಬೈದು ನಾನು ಅದನ್ನ ಅಡ್ಜಸ್ಟ್ ಮಾಡಿದ್ದೆ. ಇವಾಗ ಆ ಒಂದು ಪರಿಸ್ಥಿತಿ ನನ್ನ ನನ್ನ ಮಗಳಿಗೆ ಬಂದಿದೆ. ಸೊ ಪ್ರತಿ ಸರಿನೂ ಬಟ್ಟೆ ಕಲೆಕ್ಷನ್ಸಿಗೆ ಅಂತ ಹೋದಾಗ ನನ್ನ ಮಗಳಿಗೆ ನಾನು ಹೇಳ್ತಾನೆ ಇರಬೇಕು, ಚಿನಿಮಾ ಇನ್ನು ಚಿಕ್ಕವಳಿದೆಯಾ ಕಣೆ, ಒಂದು ಸ್ವಲ್ಪ ಮಾಡ್ರನ್ ಡ್ರೆಸ್ನ ಸಹ ಹಾಕು, ಜೀನ್ಸ್ ಹಾಕು, ಒಳ್ಳೊಳ್ಳೆ ಫ್ರಾಕ್ಸ್ ಇರುತ್ತೆ, ಲೆಹೆಂಗಾಸ್ ಇರುತ್ತೆ, ಸೊ ಟ್ರೆಡಿ ಟ್ರೆಡಿಷ್ನಲ್ ಡ್ರೆಸ್ ಹಾಕೋದಿದ್ದೇ ಇದೆ, ಸ್ವಲ್ಪ ಮೆಚುರಿಟಿ ಬಂದಮೇಲೆ ಆಮೇಲೆ ಹಾಕುವಂತೆ ಅಂತ ಹೇಳ್ತಿರ್ತೀನಿ. ಅವಳು ಅವರಪ್ಪನ ಹತ್ರ ಕಂಪ್ಲೇಂಟ್ ಹೋಯ್ತಾಳೆ, ಪಾಪ ಡ್ರೆಸ್ಸು ಚೂಡಿದಾರ್ ಚೆನ್ನಾಗಿ ಕಾಣಿಸ್ತಲ್ವ, ಲೆಹೆಂಗಾ ಚೆನ್ನಾಗಿ ಕಾಣಿಸ್ತಲ್ವ ಅಂತೇಳಿ ಅವರಪ್ಪನ ಅವಳ ತಾಳಕ್ಕೆ ಹ್ಞೂ ಅಂತಾರೆ. ಬಟ್ ಡ್ರೆಸ್ ಸೆಲೆಕ್ಷನ್ ನಮ್ಮ ಮನೆಯವ್ರು ನನಗೆ ಬಿಟ್ಟಿರ್ತಾರೆ. ಸೊ ದುಡ್ಡು ಕೊಟ್ಬಿಟ್ಟು ನೀನು ಏನಾದರೂ ಡ್ರೆಸ್ ತೊಗೊಂಬಂದ್ಬಿಡು ಮಕ್ಕಳಿಗೆ ಅಂತೇಳಿ. ಸೊ ಅವಳಿಗೆ ಏನೋ ಒಪ್ಪಿಸ್ತೀನಿ, ಒಪ್ಪಿಸ್ದೆ ಮುಂದಕ್ಕೆ ಹೋಗಲ್ಲ, ಅವಳಿಗೆ ಒಪ್ಪಿಸ್ತೀನಿ. ಸೊ ಈ ಥರ ಡ್ರೆಸ್ ಹಾಕು, ತುಂಬ ಚೆನ್ನಾಗಿ ಕಾಣಿಸ್ತೀಯ ಅಂತ ಹೇಳಿ ಅವಳಿಗೆ ಒಪ್ಪಿಸ್ಬಿಟ್ಟು ನಾನು ಡ್ರೆಸ್ನ ಬೈ ಮಾಡಿ ತೊಗೊಬರ್ತೀನಿ. ಈ ಸರಿನೂ ಕೂಡ ದೀಪಾವಳಿ ಹಬ್ಬದ್ದು ಪರ್ಚೇಸಿಂಗ್ ಹೇಗಿದೆ ಅಂತ ಹೇಳಿ ಹೇಳ್ತೀನಿ. ಸೊ ನನ್ನ ಮಗ ಎಲ್ಲ ಕಡೆಗೂ ದೀಪ ಇಡ್ತಾ ಇದ್ದಾನೆ. ಸೊ ಸಂಜೆ ಒಂದು ನಾಲ್ಕು ಗಂಟೆ ಮೇಲೆ ನಾವು ಹಟ್ಟಿಯನ್ನು ಮಾಡ್ತೀವಿ. ಅಂದರೆ ನಾವು ಹಟ್ಟಿ ಲಕ್ಕವ್ವ ಅಂತ ಹೇಳಿ ಕರಿತೀವಿ. ಸಗಣಿಯಿಂದ ಮಾಡ್ತಾರಲ್ವ, ಅದಕ್ಕೆ ಹಟ್ಟಿ ಲಕ್ಕವ್ವ ಅಂತ ಹೇಳಿ ಕರಿತೀವಿ. ಅದನ್ನು ಎಲ್ಲ ಕಡೆಗೂ ಕೂಡ ಇಟ್ಕೊಂಡು ಬರ್ತೀವಿ. ಸೊ ಅದು ಸಂಜೆನೇ ಎಲ್ಲ ಕಡೆಗೆ ಇಟ್ಬಿಟ್ಟು ನಾನು ಎಲ್ಲ ಅಡುಗೆ ಮಾಡಿಕೊಂಡೆ. ಸೊ ಪ್ರತಿ ವರ್ಷ ಏನು ಅಡುಗೆ ಮಾಡ್ತೀವೋ ಸೊ ಅದೇ ಅಡುಗೆನೇ ಇರುತ್ತೆ. ಹೋಳಿಗೆ ಇರುತ್ತೆ, ಆಮೇಲೆ ಕಡಲೆ ಬೇಳೆದು ವಡೆ ಮಾಡಿರ್ತೀವಿ, ಅನ್ನ ಸಾಂಬಾರು ಪಲ್ಯ ಕೋಸಂಬರಿ ಇದೇನೇ ಇರುತ್ತೆ. ಸೊ ಹಂಗಾಗಿ ಇವತ್ತು ಅದ್ರದ್ದು ನಾನೇನು ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಸೊ ಈ ಸರಿ ಇವಳಿಗೆ ಈ ರೀತಿ ಡ್ರೆಸ್ನ ತೊಗೊಂಬಂದಿದ್ದೀನಿ. ಸೊ ಇಬ್ಬರು ಡ್ರೆಸ್ ಮಧ್ಯೆ ಮೂರು ಸಾವಿರದ ಎರಡು ನೂರ ಎಂಬತ್ತು ರೂಪಾಯಿ ಐತೆ, ಎರಡು ನೂರ ಎಂಬತ್ತು, ಓಕೆ, ಮೂರು ಸಾವಿರದ ಎರಡು ನೂರ ಎಂಬತ್ತು ರೂಪಾಯಿ ಆಯಿತು ಬರೀ ಇಬ್ಬರು ಡ್ರೆಸ್ ಅಷ್ಟೇ. ಸೊ ನನಗೆ ಸಾರಿ ಇತ್ತಲ್ವ, ಸೊ ವರಮಹಾಲಕ್ಷ್ಮಿಗೆ ಏರಿಸಿರೋಂಥ ಸಾರಿ ಇತ್ತು. ನಿನ್ನೆ ನಾನು ಅದನ್ನೇ ವೇರ್ ಮಾಡ್ಕೊಂಡಿದ್ದೆ ಲಕ್ಷ್ಮೀ ಪೂಜೆ ದಿನ. ಬಟ್ ಇವತ್ತು ಅಡುಗೆ ಎಲ್ಲ ಮುಗಿಸಿ ಎಲ್ಲ ಮಾಡೋ ಅಷ್ಟ್ರಲ್ಲಿ ಟೈಮೇ ಆಗೋಗಿತ್ತು. ಮತ್ತಿನ್ನೇನು ಸ್ಯಾರಿ ಹಾಕ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಸ್ಯಾರಿ ಏನು ಹಾಕ್ಕೊಳ್ಳಿಲ್ಲ. ಸೊ ನಾನು ಮಾಮೂಲು ಡ್ರೆಸ್ಸಲ್ಲಿದ್ದೀನಿ. ಮಕ್ಳಿಗೆ ಮಾತ್ರ ರೆಡಿ ಮಾಡಿದೆ. ನನ್ನ ಮಗಳಿಗೆ ಸ್ವಲ್ಪ ಡಿಫ್ರೆಂಟ್ ಹೇರ್ ಸ್ಟೈಲ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಹೇರ್ ಸ್ಟೈಲ್ ಮಾಡುವಾಗ ಏನು ಅನ್ಕೊತೀನಿ, ನಾನು ಹಾಕಿದ್ದು ಚೆನ್ನಾಗಿ ಬಂದರೆ ನೆಕ್ಸ್ಟು ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ಕೊತೀನಿ. ನೆಕ್ಸ್ಟ್ ಮತ್ತೆ ಯಾವುದಾದ್ರೂ ಟ್ರೈ ಮಾಡ್ತಾನೆ ಇರ್ತೀನಿ. ಹಾಗೆ ಸ್ನೇಹಿತರೆ, ನಾನಿವತ್ತು ಸೊ ಸಾರಿ ನಾನು ಈ ಸರಿ ನನ್ನ ಮಗಳಿಗೆ ಬ ಮಕ್ಕಳಿಗೆ ಬಟ್ಟೆ ಪರ್ಚೇಸ್ ಮಾಡಿದ್ದು ಲಾಂಚಿ ಕ್ರಿಯೇಷನ್ಸಲ್ಲಿ. ಸೊ ಲಾಂಚಿ ಕ್ರಿಯೇಷನ್ಸಲ್ಲಿ ಬಟ್ಟೆ ಕ್ವಾಲಿಟಿ ಬಗ್ಗೆ ಎಕ್ಸ್ಟ್ರಾ ಮಾತೇ ಇರಲ್ಲ, ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಬಜೆಟು ಕೂಡ ಅಷ್ಟೇ ತುಂಬಾ ಕಾಸ್ಟ್ಲಿ ಇರುತ್ತೆ. ನಾವು ಹೇಗೆ ಅಂತಂದರೆ ಬಜೆಟ್ ಸ್ವಲ್ಪ ಚೆನ್ನಾಗಿತ್ತು ಅಂತ ಅಂದರೆ ಲಾಂಚಿಗೆ ಹೋಗ್ತೀವಿ. ಲಾಂಚಿಗೆ ಹೋಗ್ಬಿಟ್ಟು ನನಗೆ ಇಷ್ಟ ಆಗಿರೋಂಥ ಡ್ರೆಸ್ನ ತೊಗೊತೀನಿ. ಸೊ ಬಜೆಟ್ ಕಡಿಮೆ ಇತ್ತು ಅಂದಾಗ ನಾವೇನು ಮಾಡ್ತೀವಿ, ಮಾಮೂಲು ಭವಾನಿ ಟೆಕ್ಸ್ಟೈಲ್ಸ್ಗೆ ಹೋಗ್ತೀವಿ. ಸೊ ಭವಾನಿ ಟೆಕ್ಸ್ಟೈಲ್ಸಲ್ಲಿ ಸ್ವಲ್ಪ ಕಡಿಮೆ ರೇಟಿಗೆ ಸಿಗುತ್ತೆ, ಕ್ವಾಲಿಟಿನೂ ಓಕೆ ಓಕೆ ಅನ್ನೋ ಥರನೂ ಇರುತ್ತೆ. ಸೊ ಹೈ ಕ್ವಾಲಿಟಿ ಅಂತ ಏನಿರಲ್ಲ, ಕ್ವಾಲಿಟಿ ಚೆನ್ನಾಗಿರುತ್ತೆ. ಸೊ ಹಾಗಂತ ತುಂಬ ಕೆಟ್ಟದಾಗೂ ಇರಲ್ಲ, ಕ್ವಾಲಿಟಿ ಚೆನ್ನಾಗಿರುತ್ತೆ. ಅದೇ ರೀತಿ ಬಜೆಟು ಕೂಡ ಕಡಿಮೆ ಇರುತ್ತೆ. ಲಾಂಚಿಗೆ ಹೋದಾಗ ಏನಾಗುತ್ತೆ ಅಂತಂದರೆ ಮಕ್ಕಳದು ಬಟ್ಟೆ ಎಲ್ಲ ನೋಡ್ತೀವಲ್ವ, ಸೊ ಮಕ್ಕಳ ಬಟ್ಟೆ ನೋಡಿದಾಗ, ಎಸ್ಪೆಷಲಿ ಹೆಣ್ಮಕ್ಳ ಬಟ್ಟೆ ನೋಡಿದಾಗ ನನ್ನ ಅನಿಸಿಕೆ ನನ್ನ ಮಗಳಿಗೆ ಇದು ಹಾಕಿದರೆ ಚೆನ್ನಾಗಿ ಕಾಣಿಸ್ತಿತ್ತು ಏನೋ ಅಂತ ಒಂದು ಮನ್ಸಿಗೆ ಕುರಿ ಕುರಿ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಬಜೆಟ್ ಜಾಸ್ತಿ ಇದ್ದಾಗ ಮಾತ್ರ ಲಾಂಚಿ ಕ್ರಿಯೇಷನ್ಸಿಗೆ ಹೋಗ್ತೀನಿ, ಇಲ್ಲ ಅಂತಂದರೆ ಹೋಗೋದೇ ಇಲ್ಲ. ಸೊ ಇವಾಗ ಎಲ್ಲ ಕಡೆಗೂ ದೀಪ ಇಟ್ವಿ. ಹಾಗೆ ಸ್ನೇಹಿತರೆ, ರಂಗೋಲಿ ಹಾಕಿ ಬಣ್ಣ ಎಲ್ಲ ತುಂಬ್ತಾ ಇದೆ. ಸೊ ಸಡನ್ನಾಗಿ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ರಂಗೋಲಿನ ನಾನು ಅರ್ಧಕ್ಕೆ ಎಂಡ್ ಮಾಡಿದ್ದೀನಿ. ಒಳಗಡೆ ಎಲ್ಲ ಬಣ್ಣ ತುಂಬಿಲ್ಲ, ಹೊರಗಡೆ ಮಾತ್ರ ಸ್ವಲ್ಪ ಬಣ್ಣ ತುಂಬಿಟ್ಟು ಎಡ್ಜಸ್ಟಲ್ಲಿ ನಾನು ಬಾರ್ಡ್ರ್ ಹಾಕಬೇಕಿತ್ತು, ಬಟ್ ಅದೇನೂ ಮಾಡೋಕ್ಕಾಗಲಿಲ್ಲ ಮಳೆ ಬಂದಿದ್ದಕ್ಕೆ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ನೋಡ್ಕೊಂಬಿಟ್ಟು ಡಬಲ್ ಗಮ್ ಟೇಪ್ ಇರುತ್ತಲ್ವ, ಸೊ ಅದನ್ನು ಹಾಕಿಬಿಟ್ಟು ಒಂದು ಕ್ಯಾಪ್ನ ಹಾಕಿ ಹೊರಗಡೆ ಊದ್ಬತ್ತಿ ಸಿಗ್ಸೋದಕ್ಕೆ ಡೋರ್ಗೂ ಕೂಡ ಅಂಟಿಸಿದ್ದೀನಿ. ತುಂಬಾ ಯೂಸ್ ಆಯಿತು ಅದು ನನಗೆ. ಮೊದಲು ನಾವೇನು ಮಾಡ್ತಿದ್ವಿ ಅಂದರೆ ತುಳಸಿ ಗಿಡದ ಹತ್ರ ಸಿಗಿಸ್ತಾ ಇದ್ವಿ, ಹೊಸ್ಲಲ್ಲಿ ಮೇಲೆ ಸಿಗಿಸ್ತಾ ಇದ್ವಿ, ಅಲ್ಲೆಲ್ಲ ಬ್ಲ್ಯಾಕ್ ಆಗಿ ಹೋಗ್ಬಿಟ್ಟಿತ್ತು ಗೋಡೆ. ಸೊ ಹಂಗಾಗಿ ಅದೊಂದು ಐಡಿಯಾ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿತ್ತು. ನಮ್ಮ ಮನೆಯವರು ಡಬಲ್ ಗಮ್ ಟೇಪ್ ತಂದಿದ್ದರು, ಲಕ್ಷ್ಮಿ ಕೂರಿಸುವಾಗ ಸ್ವಲ್ಪ ಟೇಪ್ ಬೇಕು ಅಂತ ಹೇಳಿದ್ದೆ, ಬಟ್ ಅದು ತೊಗೊಂಬಂದಿದ್ರು. ಅದಕ್ಕೆ ಆ ಒಂದು ಐಡಿಯಾನ ಮಾಡಿದೆ. ಸೊ ನಮ್ಮ ಮನೆಯವರು ಮಕ್ಕಳಿಗೆಲ್ಲ ಪಟಾಕಿ ಹಂಚಿದ್ರು. ನಾನು ಕೂಡ ದೇವ್ರ ಮುಂದೆ ಎಲ್ಲ ನೈವೇದ್ಯ ಎಲ್ಲ ಮಾಡಿಕೊಂಡು ದೀಪಗಳನ್ನ ಹಚ್ಕೊಂಡೆ. ಸ್ನೇಹಿತರೆ, ದೀಪಾವಳಿ ಪಟಾಕಿನ ಸ್ವಲ್ಪ ಕೇರ್ಫುಲ್ಲಾಗಿಯೇ ಹೊಡಿಬೇಕು. ಯಾಕೆ ಅಂತಂದರೆ ನಾನು ಬೆಳಗ್ಗೆ ನ್ಯೂಸ್ ನೋಡಿದಾಗ, ಸೊ ಇನ್ಸ್ಟಾಗ್ರಾಮು ಅಥವಾ ಏನೋ ಫೇಸ್ಬುಕ್ಕಲ್ಲೂ ನ್ಯೂಸ್ ನೋಡಿದಾಗ ಬೆಂಗಳೂರಲ್ಲಿ ದಿನೇ ದಿನೇ ಈ ಪಟಾಕಿ ಹಾವಳಿಯಿಂದ ಮಕ್ಕಳು ತುಂಬ ಅಡ್ಮಿಟ್ ಆಗ್ತಿದ್ದಾರಂತೆ.
ನಿನ್ನೆಯಿಂದ ಅಂದರೆ ಎರಡು ದಿನದಿಂದನೇ ಹದಿನೈದು ಮಕ್ಕಳು ಅಡ್ಮಿಟ್ ಆಗಿದ್ದಾರಂತೆ. ಅದರಲ್ಲಿ ಸುಮಾರು ಮಕ್ಕಳು ಕಣ್ಣಿನ ದೃಷ್ಟಿಯನ್ನೇ ಕಳ್ಕೊಂಡಿದ್ದಾರಂತೆ. ಸೊ ಹಾಗಾಗಿ ತುಂಬಾ ಮಕ್ಕಳಿಗೆ ಕೇರ್ಫುಲ್ಲಾಗಿ ಪಟಾಕಿನ ಹೊಡೆಸಿ, ಸೊ ಜೊತೇಲಿ ಇರಲೇಬೇಕು. ಸೊ ಹಾಗಾಗಿ ನಾವು ಇಬ್ಬರು ನಿಂತ್ಕೊಂಡಿದ್ವಿ. ನಮಗೆ ಸ್ವಲ್ಪ ಭಯ ಜಾಸ್ತಿ, ಪಟಾಕಿ ಅಂತಂದರೆ ಸ್ವಲ್ಪ ಭಯ ಜಾಸ್ತಿ. ನನ್ನ ಮಗನಿಗೆ ಆ ಭಯ ಇಲ್ಲ, ಬಟ್ ನನಗೆ ನಮ್ಮ ಮನೆಯವ್ರಿಗೆ ಭಯ ಜಾಸ್ತಿ. ನಮ್ಮ ಮನೆಯವ್ರಿಗೂ ಸ್ವಲ್ಪ ಕಡಿಮೆ, ಬಟ್ ನನಗಂತೂ ಸಿಕ್ಕಾಪಟ್ಟೆ ಭಯ. ಅದರಲ್ಲೂ ಈ ಥರದ ಇನ್ಸಿಡೆಂಟ್ಗಳನ್ನೇನಾದರೂ ನಾವು ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತೀವಲ್ವ, ಅವಾಗಂತೂ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye.
ಅವ್ವ ಗರ್ಲ ಅಂತ ಅಂತ ಅಂತ
ರೇ ಅಲ್ಲಡಲ್ಲಿ ಕೈ ಹಿಡ್ಕೊಂಡು ಅನ್ಸಿ ಹಿಂದಕ್ಕೆ ಸರ್ಸ್ಕ.
ನನಗೆಲ್ಲ ಗೊತ್ತು.
ಹಾ, ಗೊತ್ತೈತೆ. ಗೊತ್ತಿದ್ದಕ್ಕ ನಾವು ಬೆಳಗ್ಗೆ ನೋಡಿರೋದು.
ನೀನಪ್ಪ. ಅಬ್ಬ, ಪ್ಲೀಸ್ ಪ್ಲೀಸ್ ಪಾಪ ನಾ ಬೇಬಿ ನವಿಲ್ ಆಮೇಲೆ ಅನ್ಸನ, ಲಾಸ್ಟಿಗೆ ನವಿಲ್ ಅನ್ಸನ, ಲಾಸ್ಟ್ ಲಾಸ್ಟಿಗೆ ಅನ್ಸಲ್ಲ.
ಹಚ್ಚ ಹಿಂದಕ್ಕೆ ಓಡಿ ಬಾ.
ಅತ್ತೆ ಅತ್ತೆ ಅತ್ತೆ.
ಆ ಕಡೆ ತಿರುಗಿ ನೀನು. ಹತ್ತಿಲ್ಲ ಬೇ.
ಅತ್ತೆ ತಡಿ.
ಹೋತದು.